ಹೊರಗಿಂದ ಬರೋದು ಐಸ್ ಕ್ರೀಮ್ ತಿನ್ನೋದು, ಹೊರಗಿಂದ ಬರೋದು ಐಸ್ ಕ್ರೀಮ್ ತಿನ್ನೋದು. ಎತ್ಕೋ ಅಜ್ಜಿ.
ಕೈ ಕೊಡು.
ಕೈ ಕೊಟ್ರೆ ನನಗೆ ಹೇಳ ಬರಲ್ಲ, ಕಾಲ್ ಬೇನಿಗೆ ನಾನು.
ಮತ್ ನಾ ಹೆಂಗ ಎದ್ದೆ?
ಬ್ಯಾಸ್ಗೆ ನೋಡ್ರಿ ಎಷ್ಟು ಇದ್ರು ಇದಾಗಲಾಗ್ಯದ. ಸಮ್ಮು ನೀರು ತುಂಬಲಾಗತ್ತಳ ಕೂಲರಿಗೆ.
ಮತ್ ಹಣ್ಣ ನೀರ್ ಕುಡಿತೀನಿ.
ಡೋರ್ ಬಲ್ಲೆ ಇಟ್ಟಿವಿ, ಡೋರ್ ಏನದ ಕ್ಲೋಸ್ ಮಾಡ್ರೆ ಇದು ಅದೊಂದು ಹಾಕ್ಬಿಡು ಸಮ್ಮು ಸಾಕು. ನೀರವ ಏನ?
ಆಹಾಹಾಹಾ.
ಏನು
ಆಹಾಹಾ.
ಜಾಸ್ತಿ ಕುಡಿಬೇಡ. ಈಗ ಐಸ್ ಕ್ರೀಮ್ ತಿಂದಿದ್ದು ಮತ್ತೆ ಮ್ಯಾಲ ನೀರು ಕುಡಿದ್ರೆ ಏನು ಹಾಲತ್ತದ ಹೇಳು? ಹೇಳಿದ್ರೆ ಗೊತ್ತಾಗಲ್ಲ ಬಿಡು. ಇದೇ ಮಾತು, ಐಸ್ ಕ್ರೀಮ್ ತಿಂದು ಯಾರು ಎಷ್ಟು ನೀರು ಕುಡಿತಾರ?
ಇಷ್ಟೇ ಇದೆ ಈಗ, ಇಷ್ಟೇ ಕೈ ಅಷ್ಟೇ.
ಹಾಗೆ ಅನ್ನಿಸ್ತದ. ನೀರು ಇಮಿಡಿಯೇಟಾಗಿ ನೀರು ಕುಡಿಬಾರ್ದು.
ಇಮಿಡಿಯೇಟ್ ಅಲ್ಲಿ 10 ನಿಮಿಷ 10 ನಿಮಿಷ ಕುಡಿಯೋದು.
ಇನ್ನೊಂದು ಬಾಟಲ್ ತುಂಬ ಹೋಗಿ ನೀರು, ಸರಿ ಹೋಗಲ್ಲ.
ಆಟ ಆಡಿ ಆಡಿ ಕಾಲು.
ಆಡ್ರಿ, ಮೈಯೆಲ್ಲ ಇಳಿಲ್ ಜರ. ಚಾಲು ಮಾಡಲಿ.
ಮಾಡ್ಬಿಡಿ.
ಸಮೋಸ ಹಾಕ್ಬಿಡಮ್ಮ, ತುಂಬುತು.
ಪೂರ ತುಂಬುತ್ತಾ?
ತುಂಬೇ ಬಿಡು ನೋಡು.
ಫುಲ್ಲಿ ಫುಲ್ಲಿ ಇರ್ಲಿ, ಮತ್ತೆ ಮತ್ತೆ ಜಾಸ್ತಿ ಆಗ್ಬೇಕಾಗತ್ತಿಲ್ಲ ಅಂದ್ರೆ.
ಸಾಕಷ್ಟೇ ಅಮ್ಮ, ಸಾಕು. ಬೇಕಾಗಲ್ಲ ಈಗ, ತಣ್ಣಗದಲ್ಲ ಹೊರಗೆ ಸ್ವಲ್ಪ ಸಾಕು ಮಾಡು.
ನಂಗೆ ಗಾಡಿ ಬರಲ್ಲ ನಂಬರಿ.
ಕಾರ್ ಮನೆ ಮುಂದೆ ನಿಂತ ನೋಡ್ರಿ, ಕಾರ ಗಾಡಿ ಎಲ್ಲ. ಅಲ್ಲಿ ಆದ್ರೆ ಶೆಡ್ ಅದ, ಶೆಡ್ನಾಗ ನಿಂದ್ರಿಸ್ತೀವಿ. ಬಟ್ ಇಲ್ಲಿ ಹೊರಗೆ ನಿಂದ್ರಿಸ್ಬೇಕಾಗ್ತದ, ಜಾಗ ಇಲ್ಲ ಮುಂದೆ. ಮುಂದಿದ್ದ ಜಾಗ ಎಲ್ಲ ಇದು ಮಾಸ್ಟರ್ ಪ್ಲ್ಯಾನ್ಯಾಗೆಲ್ಲ ಹೋಗ್ಬಿಟ್ಟದ ರೋಡ್ನ್ಯಾಗ. ತೆಳಗೆ ಹೋಗ್ಯಾನ ಮಲ್ಕೊಂಡಾರೇನೋ. ಏ ಮಲ್ಕೊಂಡ್ರೇನು ಅಜ್ಜಿ? ರಾತ್ರಿ 10:30 ಟೈಮ, ಸುನ್ಸಾನ್ ಆಗ್ಯದ, ಎಲ್ಲರೂ ಮಲ್ಕೊಂಡ್ಬಿಟ್ಟಾರ. ಈ ಕಡೆನೂ ಯಾರೂ ಇಲ್ಲ, ಎಲ್ಲರೂ ಮಲ್ಕೊಂಡ್ರ. ನಮ್ದೇನ ನಡೆದು ಏನ ಗದ್ದಲ. ಕೆಳಗೆ ಹೋಗ್ಯಾನ ಶ್ರೇಯಸ್, ನೀರು ತರ್ತೀನಂತ.
ಸೊ ಮಲ್ಕೋತೀನಿ ಅಂತ ಹೇಳ್ದ, ಅದ್ರ ಕಂಟಿನ್ಯೂಷನ್ ವ್ಲಾಗ್ ಅದ ಇದು. ಮತ್ತು ಅದು ಎಂಡ್ ಮಾಡ್ದೆ, ಇದು ಸ್ಟಾರ್ಟ್ ಮಾಡ್ದೆ. ಸೊ ನೀರು ಹಾಕ್ಲಿಕತ್ತಾಳ, ಅದ್ರ ಸಲ ವೇಟ್ ಮಾಡ್ಲತ್ತೀನಿ. ಬಂದು ನೋಡ್ರಿ ಈಗ ಅವನು
ಮಮ್ಮಿ ಇಷ್ಟೇ ಕುಡ್ದೆ.
ಹೊಂಟಾನ. ಹಾಂ, ಮತ್ತೆ ಕುಡ್ದಿ?
ನೀರಡಿಕೆ ಆಗದ್ ಮತ್ತೆ ಬಾಯಿ ಹರಿಕೆ.
ಎಲ್ಲರೂ ಕೆಳಗ ಆ ಕಡೆ ಸಪ್ನವ್ರು ಮಲ್ಕೊಲಕ್ ಹೋಗ್ಯಾರ. ಟೈಮ್ ಆಗ್ಯದ, 10:30 ಆಗ್ಯದ. ಈ ಕಡೆ ಅಮ್ಮ ಅವ್ರು ಮಲ್ಕೊಲತ್ತಾರ. ಹೋಗಿ ಎಬ್ಬಸ್ಕೊಂಡು ಕಾಕ ಎಚ್ಚರಿದ್ರ ನೀರು ಹೋಗಿ ತೊಗೊಂಬಂದನು.
ಎಷ್ಟಿಡಿದ್ರು
ನೀರು ರಾತ್ರಿ ಬೇಕಾದ್ರೆ ಏನು ಮಾಡ್ಬೇಕಂತ ತೊಗೊಂಬ ಅಂತ ಹೇಳ್ದ ಫ್ರಿಜ್ನದು. ಸೊ ಹಾಗೆ ಇಟ್ರೆ ಅವನು ತಣ್ಣಗೆ ಇರ್ತಾವ ಸ್ವಲ್ಪ ಕೂಲರ್ ಗಾಳಿದಾಗ.
ಮಮ್ಮ ಕಾಲು ಇವತ್ತು ನೀವು ನಂಗೆ ಹೆಲ್ಪ್ ಮಾಡ್ಬೇಕಾಗತ್ತೆ ಕಾಲಿಗೆ.
ಚಂತನ ಆಡ್ತಾನ ನೋಡ್ರಿ, ಬ್ಯಾಡ ಅಂದ್ರೆ ಕೇಳಿಲ್ಲ. ಕಾಲು ಬ್ಯಾನಾಗೆ ಒಂದು ಕುಂತಾನ ಈಗ. ಸೊ ರೂಢಿ ಬೀಳ್ಬೇಕು.
ಕಾಲು ಈಗ ಕಾಲು ಇದು ಇದು.
ಇಲ್ಲೆಲ್ಲ ಹೊರಗೆ ಆಡ್ಲಾಗತ್ತಾರ ಬರೇ. ಎಲ್ಲ ಪೇನ್ ಆಗತ್ತದ, ಕಮ್ಮಿ ಆಗ್ತದ. ಚಲೋ ಮಲ್ಕೊಳಮ್ ಈಗ, ಟೈಮ್ ಭಾಳ ಆಗ್ಯದ. ಸಿಗ್ತೀನಿ ಮತ್ತೆ ನಾಳೆ.
ಇವತ್ತು ಹೆಂಗಾಗಿತ್ತು ಗೊತ್ತಾ? ಈಗ ನಾನು ಶರಣು ಆಟ ಆಡ್ತಿದ್ವಿ ಕ್ರಿಕೆಟ್. ಈಗ ಸೂಪರ್ ಓವರ್ ನಡೀತಿತ್ತು. ಅಂದ್ರೆ ಇಬ್ಬರದು ಈಕ್ವಲ್ ಆಗ್ಬಿಟ್ಟಿತ್ತು ಪಾಯಿಂಟ್ಸ್. ಸೂಪರ್ ಓವರ್ ಏನಂದ್ರೆ ಆರೇ ಬಾಲ್ ಇರ್ತದ ಅದ್ರಲ್ಲಿ.
ಹ್ಞೂ
6 ಬಾಲ್ ಅವ್ರು ಎಷ್ಟು ಹೊಡೆದ್ರು ಅಷ್ಟು ನಾವು ಹೊಡಿಬೇಕು, ಅದಕ್ಕೆ ಜಾಸ್ತಿ.
ಹ್ಞೂ ಹ್ಞೂ
ಅವಾಗ ನಾವು ಗೆದ್ದಂಗೆ. ನಾವು ಹೆಂಗ್ ನಡೆದಂದ್ರೆ ಟ್ರಯಲ್ ಆಯ್ತಪ್ಪ.
ಹ್ಞೂ
ಫಸ್ಟ್ ಬಾಲ್ ನಾವು ನೀವು ವಿಕೆಟ್ ತೆಗ್ದೆ.
ಹ್ಞೂ
ಅವನನ್ನೇ ಹಾಕ್ದ ಟ್ರಯಲ್. ಓಕೆ, ಮತ್ತ ಅವನ ಫಸ್ಟ್ ಬಾಲ್ ಹಾಕ್ದ, ವಿಕೆಟ್ ಆಗ್ತಾ ತೆಗ್ದ.
ಹ್ಞೂ ಹ್ಞೂ
ಇನ್ನೊಂದು ಸೂಪರ್ ಓವರ್ ಆಯ್ತು. ನಾವು ಫಸ್ಟ್ ಬಾಲ್ ವಿಕೆಟ್, ಅವನ ಫಸ್ಟ್ ಬಾಲ್ ವಿಕೆಟ್.
ಹ್ಞೂ
ಇನ್ನೊಂದು ಓವರ್ ಆಯ್ತಪ್ಪ.
ಹ್ಞೂ
ಅದ್ರ ಮ್ಯಾಚ್ ಇನ್ನು ನಾಳೆ ಪೆಂಡಿಂಗ್ ಇದೆ. ಅವಂದಾಯ್ತು.
ಎತ್ಕೋ ಅಜ್ಜಿ.
ಕೈ ಕೊಡು.
ಕೈ ಕೊಟ್ರೆ ನಂಗೆ ಹೇಳಕ್ ಬರಲ್ಲ, ಕಾಲು ಬೇನಿಗೆ ನಾನು.
ಮತ್ ನಾ ಹೆಂಗ ಎದ್ದೀಗ?
ನೀ ಸಣ್ಣವಿದೆ.
ಎತ್ಕೋ.
ಅವ್ರಿಗೆ ಹೇಳೋದಿಲ್ಲ, ಸುಮ್ಮ ಹೇಳ್ತಾರ ಅವರು.
ಅಜ್ಜಿ ಟ್ರೈನಿಂಗ್ ಪೂರಾ.
ಅದು ಮುಚ್ಚರ ಮುಚ್ಚರಮ್ಮ.
ಹೆಂಗ್ ಮುಚ್ಚಲಿ? ಹಾ, ಇದು ಮುಚ್ತಾರ ಹೆಂಗ?
ಹಿಂದ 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 ಹಿಂದ.
ಕಾಕ್ ಎಲ್ಲ ಕಡೆ ಬರ್ತದ.
ಹಿಂಗಿಡಿ ಹಿಂಗಿಡಿ. ತೆಗ್ದಾಳ ತೆಗ್ದಾಳ ಅಮ್ಮ, ಆ ಕಡೆ ತಾಟ್ನಾಗ ಇಟ್ಟಳ. ಕಣ್ಣು ಮುಚ್ಬೇಡ.
ಅಡಿಗೆ ಹೆಂಗ್ ಮಾಡ್ತಿ ಮತ್ತೆ ಈರುಳ್ಳಿ ಕಟ್ ಮಾಡ್ಲಾರ್ದೆ ಹೇಳು.
ಈಗ ಹಿಂಗ ಹಿಂಗೆ ಈಗ ಸುತ್ತ.
ಅಜ್ಜಿ ಚಲೋ ಟ್ರೈನಿಂಗ್ ಕೊಡ್ಲತ್ತಾರಲ್ಲ ನೀನು, ಕಲಿ ಎಲ್ಲ ಕೆಲಸ ಅವ್ರ ಕೈಯಾಗ.
हाँ, कर ले वीडियो, पर वीडियो में नहीं डालती। ಅಮ್ಮ, ಅಮ್ಮ, ನೀವು ಹಾಕಬಾರ್ದು ನಿಮ್ಮ ಚಾನಲಲ್ಲಿ ಈ ವಿಡಿಯೋ.
ನಿಮ್ಮ ಚಾನಲ್.
ಓಕೆ.
ಹಂಗಾಗಿ ಇದೇ ಚಲೋ ಅನ್ಸ್ಲಾಗತ್ತದ. ಹೇರ್ ಸ್ಟೈಲು ಒಂದು ಏನೋ ಒಂದು ಒಟ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದ. ಸೊ ಇಲ್ಲಾಂದ್ರೆ ಶೆಕಿ ಹೆಂಗೆ ಅದಂದ್ರೆ ಸಿಕ್ಕಾಪಟ್ಟೆ ಶೆಕಿ ಅದ ಇಲ್ಲಿ. ಮಳೆ ಹೊಂಟದಂದ್ರೂ ಏನೂ ಅಸರ್ ಆಗಲ್ಲಾಗ್ಯದ. ಸೊ ಇವತ್ತು ಪನೀರ್ ಮಾಡೋದ, ಇವತ್ತು ಪನ್ನೀರ್ ಡಿಮ್ಯಾಂಡ್ ಆಗ್ಯದ ಇವತ್ತು ಮಕ್ಕಳದು. ಸೊ ಪನ್ನೀರ್ ಮಾಡ್ಲತ್ತೀವಿ ಇವತ್ತು. ಆಯ್ತು, ಅಲ್ಲಿ ಹೆಂಗೆ ಮಾಡ್ತಿದ್ದೇವೆ ಮೆಲ ಮೆಲ ಹಂಗೆ ಇಲ್ಲಿ ಬೇಡ್ಲಗತ್ತಾರ ಬಂದು. ಸೊ ಪನ್ನೀರ್ ಮಾಡ್ಲಾಗತ್ತೀನಿ. ಸೊ ನೋಡೋಣ ಏನೇನಾಗ್ತದಂತ. ಹೊರಗಿಂದ ಬರೋದು ಐಸ್ ಕ್ರೀಮ್ ತಿನ್ನೋದು, ಹೊರಗಿಂದ ಬರೋದು ಐಸ್ ಕ್ರೀಮ್ ತಿನ್ನೋದು. 2 ದಿನ ಮಳೆ ಆಗಿತ್ತು ನೋಡ್ರಿ ಕಂಟಿನ್ಯೂಸ್. ಹಂಗೆ ಆಗಿ ಸ್ವಲ್ಪ ತಂಪು ಬಿದ್ದಿತ್ತು ಈ ಟೈಮಿಗೆ. ಇವತ್ತು ಎಷ್ಟು ಸೆಕೆ ಅದಂದ್ರೆ ಸಿಕ್ಕಾಪಟ್ಟೆ ಅದ. ಇವತ್ತು ಹೊರಗೆ ಕೂಡ್ಲಕ್ಕಾಗಲಾಗ್ಯದ, ಮನ್ಯಾಗ ಕೂಡ್ಲಕ್ಕಾಗಲಾಗ್ಯದ. ಫ್ಯಾನ್ ಅಂತೂ ಬಂದಿದ್ರು ಒಟ್ಟ ಸಮಾಧಾನ ಆಗಲಾಗ್ಯದ, ಅಷ್ಟು ಇದು ಅನ್ಸ್ಲಾಗತ್ತದ ಸಿಕ್ಕಾಪಟ್ಟೆ. ಇದು ಹೆಂಗೆ ಇವತ್ತು ಎಂದೂ ಎಲ್ಲ ಜಡಿ ಹಾಕೊಂಡಿನಾರ, ಹಿಂದೆಲ್ಲ ಶೆಕಿ ನೀರು ಬಿಡ್ಲಾಗತ್ತದ ಪೂರಾ. ಯಪ್ಪ ಸಿಕ್ಕಾಪಟ್ಟೆ. ಸೊ ಈ ಶೆಕಿ ಇದಾಗನು ಇನ್ನೊಂದು ಹೇಳ್ತೀನಿ ನಿಮಗೆ, ಭೇಳ್ ಮಾಡ್ಲಾಗತ್ತೀನಿ ಇವತ್ತು. ದೇವ್ರ ಬಲ್ಲಿ ದೀಪ ಹಚ್ಚಿದ್ದಾಯಿತು. ದೇವ್ರು ನೋಡ್ರಿ ಎಷ್ಟು ಕ್ಯೂಟ್ ಕ್ಯೂಟ್ ಅದ ನಮ್ಮಲ್ಲಿ. ಸೊ ಥಳ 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 ಹೊಳಿತಿರ್ತಾರೆ ಅವನು. ಹಾಗೆ ಭೇಳ್ ಮಾಡ್ಲಾಗತ್ತೀನಿ, ಅಪ್ಪರಿಗೆ ಭೇಳ ತಿನ್ನಂಗಾಗ್ಯದ ಅಂತ. ಸೊ ಭೇಳ್ ಮಾಡಿ ಅವ್ರಿಗೆ ಕೊಟ್ಟು ಆಮೇಲೆ ಮುಂದಿಂದ ಏನದ ಅಂತ ನೋಡಬೇಕು. ಆಟ ಆಡ್ಲಿಕ್ಕೆ ಯಾರು ಬರ್ಲಾಗ್ಯಾರಂತ ಅಲ್ಲಿ ಸಮ್ಮು ಕುಂತಾವ ನೋಡ್ರಿ. ಆಟ ಆಡ್ಲಿಕ್ಕೆ ಯಾರು ಬರ್ಲಾಗ್ಯಾರಂತ ಬೋರ್ ಆಗ್ಯದ ಆಕಿಗೆ. ಏನಮ್ಮ ಬೋರಿಂಗು ಅಂತಾಳ. ಈಗ ಇಲ್ಲಿ ವಾಷಿಂಗ್ ಮಷಿನ್ ಅದ, ಈ ರೂಮ್ ಇಷ್ಟ ಅದ. ಎಲ್ಲ ನಮ್ಮ ಮನೆ ಸ್ವಲ್ಪ ದೊಡ್ಡದಿತ್ತು ರೀ ಮೊದಲ, ಆದ್ರೆ ಏನು ಮಾಡ್ಬೇಕು, ಮಾಸ್ಟರ್ ಪ್ಲ್ಯಾನ್ನಾಗೆಲ್ಲ ಸಣ್ಣದಾಯ್ತು. ಈ ರೂಮ್ ಭಾಳ ದೊಡ್ಡದಿತ್ತು. ಇದು ಎಷ್ಟು ದೊಡ್ಡದಿತ್ತು ಅಂದ್ರೆ ಭಾಳ ಜನ ಕೂಡಪ್ಲೆ ಇತ್ತು. ಬಟ್ ಈಗ ಇದು ಸಣ್ಣದಾಗ್ಬಿಟ್ಟದ ಪೂರಾ. ಅಣ್ಣ ಎಲ್ಲಿಮ್ಮ?
ಹೊರಗೆ ಆಟ ಆಡ್ತೀನಿ.
ಆಟ ಆಡ್ಲಕ್ ಹೋಗ್ಯಾನ? ನೀನು ಆಡೋಗು.
ಯಾರು ಬರ್ತಾನೆ
ಬರ್ಲಾಗ್ಯಾರ. ಸೊ ಇದಿಷ್ಟು ಅಂಗಳದ, ಇದು ಮ್ಯಾಲೆ ಏರ್ಲಿಕ್ಕೆ ಸ್ಟೆಪ್ಸ್. ಎಲ್ಲೋ ಆಡ್ಲಾಗತ್ತಾನಂತವ, ಎಲ್ಲ ಆಡ್ಲಾಗತ್ತಾನ. ಆಕಿ ಬಿಟ್ಟು ಆಕಿ ಮನೆ ಎದುರು ಆಡ್ಲಾಗತ್ತಾನ. ಇಬ್ರೇ
ಮತ್ ಏನ್ ಮಾಡ್ಬೇಕು?
ಆಕೇನು ಕರ್ಕೋದಿತ್ತು, ಆಕೇನು ಕರ್ಕೋರಿ.
ಅಕ್ಕಿ ಏನ್ ಫೀಲ್ಡಿಂಗ್ ಮಾಡಲ್ಲ, ಏನ್ ಮಾಡಲ್ಲ.
ಸುಮ್ಮಪ್ಪ ಕಲ್ಸ್ಬೇಕು ಆಕೀನು.
ಅಮ್ಮ, ಅವ್ರು ಬರೀ ಕ್ರಿಕೆಟ್ ಆಡಿದ್ರೆ ನಾ ಏನ್ ಮಾಡ್ಲಿ?
ಹಾ
ನಂಗೆ ಇಷ್ಟ ಇಲ್ಲ ಕ್ರಿಕೆಟ್.
ಸುಮ್ಮ ಆಡ್ಬೇಕಮ್ಮ, ಏನ್ ಮಾಡ್ತದ ಆಡ್ಲಕ?
ಅವ್ರು ಹೇಳಿದ್ರೆ ಆಡಕ್ ಆಗಲ್ಲ.
ನೋಡ್ಲಿಕ್ಕೆ ಹೋಗಲ್ಲ. ಸೊ ನೀರಿನ ಗಡಿಗೆ ಇಲ್ಲೇ ಇಟ್ಬಿಟ್ಟಿವಿ, ತಣ್ಣಗೆ ಆತವನಂತ. ಅಷ್ಟಕ್ಕಷ್ಟೇ ಆತವ. ಮತ್ತೆ ಎಲ್ಲರೂ ಫ್ರಿಜ್ನಂದೆ ತೊಗೊಂಡು ಕುಡಿಯೋದೇ ಆತದ. ಮತ್ತು ತಾರಕ್ ಮೆಹ್ತಾ ನೋಡ್ಲಾಗತ್ತಾಳ ಈಕಿ ಕುಂತು. ಬೇರೆ ಏನೂ ನೋಡೋಕ್ಕಾಗಲ್ಲ. ಯಾಕೆ ಕಾರ್ಟೂನ್ ಯಾವ ಬರ್ಲಾಗ್ಯವೇನ?
ಬರ್ತಿದೆ, ಆದ್ರೆ ಕ್ರಿಕೆಟ್ ಮ್ಯಾಚ್ ಹತ್ತಿದೆ ಕಾರ್ಟೂನ್ ಚಾನಲ್.
ಇಲ್ಲಿ ಗೊಂಬೆ ಜೋಡ್ಸಾಳ ಇದಕ್ಕೆ. ಸ್ಟೂಲ್ ದಿವಾನ್ ಮ್ಯಾಲೆ ಸ್ಟೂಲ್ ಇಟ್ಟು ಸ್ಟೂಲ್ ಮ್ಯಾಲೆ ಇದಕ್ಕೊಂದು ಕೂಡ್ಸಾಳ. ಎಳ್ನೀರವ ಯಾರು ಕುಡಿಯಲಾಗ್ಯಾರ, ಹಾಗೆ ಮೆರ್ಲಿಗತ್ತವ. ಇಷ್ಟ ಆಗ್ಯದ ನೋಡ್ರಿ, ಇಷ್ಟು ನಡೆದ ಊರಾಗೆಲ್ಲ. ಒಂದು ರೀತಿಲಿ ಮಜಾನೂ ಬರ್ಲಾಗತ್ತದ, ಒಂದು ರೀತಿಲಿಂದ ಬೋರ್ನು ಆಲತ್ತದ ರೀ ಮಕ್ಕಳಿಗೆ. ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಆಡ್ಲಾಗತ್ತಾರಂದ್ರ ಚಲೋ ಅನ್ನಿಸ್ತದ. ಒಲ್ಲ ಅಂದ್ರೆ ಏನಮ್ಮ ಬೋರಿಂಗು ಅಂತಾರ. ಏನು ಹೇಳ್ಬೇಕು ಹೇಳ್ರಿ ರೀ. ಅಲ್ಲಂದ್ರೆ ನಾ ಬರೀ ಟಿವಿ ನೋಡ್ತಾರೆ, ಇಲ್ಲಿ ಸ್ವಲ್ಪ entertainment ಅದ ಇಲ್ಲಿ ಮಕ್ಕಳಿಗೆ. ಅಂದ್ರೆ ಹೊರಗೆ ಆಟ ಆಡ್ತಾರಲ್ಲ, ಅದೊಂದು ಖುಷಿ ಆಗ್ಯದ ನನಗೆ. ಅಲ್ಲಿ ಆದ್ರೆ ಯಾರೂ ಸಿಗಲ್ಲ, ಯಾರೂ ಆಡ್ಲಕ್ಕಿಲ್ಲ.
Later.
ಅಣ್ಣ ಸಮು ಬಿಡಿ. ವಾಟರ್.
ಎಷ್ಟೊತ್ತಾತದಪ್ಪ ಇನ್ನ ಶ್ರೇಯಸ್? ಬೀಳಂಗನಮ್ಮ, ಹಿಂದೆ ಬೀಳಂಗನವ. ಬಿಟ್ಟೆ ತಿಂತಪ್ಪು ಐಸ್ ಕ್ರೀಮ್.
ಹೆಂಗಾಗಿದೆ ನೋಡಿ.
ಹಂಗೆ ಆಗ್ತದ. ಮತ್ತು ಎಷ್ಟು ದಿನ ಆಯ್ತವ ತಂದಿಟ್ಟು? ನಾಲ್ಕೈದು ದಿನ ಆಯ್ತೇನು? ಅತ್ತೆ ಊರಿಗೆ ಹೋಗೋದೈತೆ ಅಂದಿಟ್ಟಿದ್ದಲ್ಲ, ಅಂತ ಹಂಗೆ ಆಗ್ತದ. ಯಾರು ನೋಡ್ರಿ, ಇಷ್ಟೊತ್ತು ಕರೆದು ಕರೆದು ಸಾಕಾಗಿ ಸುಮ್ಮನೆ ನಿಂತಿದ್ದ. ಆಮೇಲೆ ತಾವೇ ಬಂದರು. ಇನ್ನೇನಂದ್ರೆ ಮುಂಜಾನೆ 5ಕ್ಕೆ ಎದ್ದು ವಾಕಿಂಗ್ ಹೋತಾರಂತ ಅವ್ರ ದೊಡ್ಡಪ್ಪನ ಜೊತೆ. ಅದು ಎಷ್ಟು ಹೋಗ್ತೇನೋ, ಹೋಗ್ತೀಯಾ? ಹಾಂ, ಈಗ ಹೋಗ್ತೀನಿ ಅಂತ ಹೇಳ್ತಾನ. ಬಟ್ ಮುಂಜಾನೆ ಹೇಳೋದಂತೂ ನನಗಂತೂ ಫುಲ್ ಕನ್ಫರ್ಮ್ ಅದಾವ ಹೇಳಲ್ಲ ಅಂತೇಳಿ. ಏನೋ ಒನ್ ಡೇ ಹೇಳ್ಬೋದು, ನಾಳೆ ಜೋಶ್ನೆ ನಾಡದಂತೂ ಮತ್ತೆ ಬಿಟ್ಟೆ ಬಿಟ್ಟಿರ್ತಾನವ.
A few moments later.
ಆಯ್ತು ನೋಡ್ರಿ, ಎಷ್ಟೊತ್ತಾಯ್ತು ಇವ್ರಿಬ್ರು ಜಗಳ ಆಡ್ಲಕತ್ತಾರ. ಕೇಳಿ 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 ನನಗೂ ಸಾಕಾಲಾಗತ್ತದ. ಇಬ್ರು ಕಚ್ಚಾಡ್ತಾರ, ಆಕಿನೂ ಕೇಳಲ್ಲ ಮಾತ, ಇವನೂ ಕೇಳಲ್ಲ. ಇಬ್ರಿಗೆ ಹೇಳಿ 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 ಸಾಕಾಯ್ತು. ಮಲ್ಕೊಳ್ಳೋ ಟೈಮ್ ಆಗ್ಯದ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ ಅಂತ ಹೇಳ್ತಾ ಸಿಗೊಂಡ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.